ಅವ್ರಿಗೂ ನಮ್ಮ ಕರ್ನಾಟಕ ರಾಜ್ಯ ರೈತರ ಸಂಘದ ಕಡೆಯಿಂದ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಅವರು ಒಂದೆರಡು ಮಾತನಾಡಬೇಕು. ಅಣ್ಣನವರ ಜೊತೆ ಒಡನಾಟ, ಅವರೂ ಅಣ್ಣನವ್ರ ಜೊತೆ ಶಾಶ್ವತವಾಗಿ ಇಟ್ಟ ಇದ್ರು ಅಂತೇಳಿ ಅವ್ರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೇನೆ.
ರೈತ ಬಾಂಧವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಮ್ಮೆಲ್ಲರ ಒಂದು ದುಃಖದ ದಿನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಮ್ಮೆಲ್ಲರ ಪ್ರೀತಿಯ ಸೋದರ, ಕರ್ನಾಟಕ ರಾಜ್ಯ ರೈತ ಮುಖಂಡ, ವಿಜಯನಗರ ಜಿಲ್ಲೆಯಲ್ಲಿ ರೈತಪರ ಹೋರಾಟಗಳನ್ನ ದೊಡ್ಡ ಮಟ್ಟದಲ್ಲಿ ಮಾಡಿದಂತಹ ಅತಿ ಚಿಕ್ಕ ವಯಸ್ಸಿನಲ್ಲೇ ಒಂದು ಮೌಂಟ್ ಎವರೆಸ್ಟ್ ಶಿಖರದಂತೆ ತನ್ನ ಸಾಧನೆಗಳನ್ನ ಮಾಡಿ, ಯಾಕಂದ್ರೆ ಎಷ್ಟೋ ಈ ದೇಶದಲ್ಲಿ ಆ, ಕೆಲವೊಂದು ವ್ಯಕ್ತಿಗಳು ಯಾವ ರೀತಿ ಹುಡ್ತಾರೆ ಅಂದ್ರೆ ಅವರು ಒಂದು ತಾರೆಗಳಾಗಿ ನಕ್ಷತ್ರಗಳ ತರ ಬಂದು ಹೋಗ್ಬಿಡ್ತಾರೆ ಅನ್ನೋದಕ್ಕೆ ಕೆಲವೊಂದು ನಿದರ್ಶನಗಳಿವೆ. ಅದರಲ್ಲಿ ನಮ್ಮ ನಾವೆಲ್ಲರೂ ಆ ದಿನ ಕರಾಳ ದಿನವನ್ನಾಗಿ ಆಚರಿಸಿದ್ವಿ. ಅವತ್ತು ನಮ್ಮೆಲ್ಲರ ಒಬ್ಬ ಅಣ್ಣ, ಒಬ್ಬ ತಮ್ಮ, ಒಬ್ಬ ಮನೆಯ ಬಂಧು, ಒಬ್ಬ ದೊಡ್ಡ ವ್ಯಕ್ತಿಯನ್ನ ಕಳ್ಕೊಂಡಂತ ನೋವನ್ನ ನಾವು ಅನುಭವಿಸಿದ್ವಿ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕನವೆತ್ತ ರಾಜ್ಯ ಸರ್ಕಾರದವರು ಸಹ ಆ, ನಮ್ಮ ನಾವೆಲ್ಲ ತಿಳಿಸಿದ್ವಿ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾವು ಸಂದೇಶಗಳನ್ನ ಹಾಕಿ ಆ, ಈ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಬಂದು ಸಾಂತ್ವನ ಹೇಳಲಿಕ್ಕೆ ನಮ್ಮ ಎಚ್ ಎನ್ ಎಫ್ ಇಮಾಮ್ ಅವರ ಮುಖಾಂತರ ನಾವು ಸಂದೇಶವನ್ನು ಮುಟ್ಟಿಸಿದ್ವಿ. ಅದರ ನಂತರ ಈ ಕರ್ನಾಟಕದ ಮುಖ್ಯಮಂತ್ರಿ, ಯಾಕಂದ್ರೆ ಈ ಭಾಗದ ದೊಡ್ಡ ಹೋರಾಟಗಾರ ಕಾರ್ತಿಕ್ ಅವರು ಅಂತ ಗೊತ್ತು ಆಗಿ ಅವ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಮುಖಾಂತರ ತಿಳ್ಕೊಂಡು, ಅವ್ರು ಎಸ್ ಪಿ ಅವ್ರ ಮುಖಾಂತರ ಎಲ್ಲ ತಿಳ್ಕೊಂಡು ಆ ಒಂದು ಧೀಮಂತ ನಾಯಕನಿಗೆ ನಮನ ಸಲ್ಲಿಸಲಿಕ್ಕೆ ಮನೆಗೆ ಬಂದು ಸಾಂತ್ವನ ಹೇಳಿ ಹೋಗಿದ್ದು ನಮಗೆ ಏನಂದ್ರೆ ಸ್ವಲ್ಪ ಮಟ್ಟಿಗೆ ಆ ಅಂತ ಹೋರಾಟಗಾರನಿಗೆ ಈ ಒಬ್ಬ ಗೌರವವನ್ನು ಕೊಡ್ತಲ್ಲ ಅನ್ನೋದು ಒಂದು ಸ್ವಲ್ಪ ಮಟ್ಟಿಗೆ ಆ, ಸ್ವಲ್ಪ ಸಮಾಧಾನ ಬಂದಿದೆ ಅಷ್ಟೇ. ಆದ್ರೆ ಇವತ್ತು ಈ ದೇಶದ ಬೆನ್ನೆಲುಬು ರೈತ ಮತ್ತು ರೈ- ಸೈನಿಕ ಅಂತಂದು ಈ ದೇಶದಲ್ಲಿ ಹೇಳ್ತೀವಿ. ಆದ್ರೆ ರೈತರು ಇವತ್ತಿಗೂ ತಮ್ಮ ಹೋರಾಟಗಳನ್ನ ಮಾಡೋದ್ರ ಮುಖಾಂತರನೇ ಇವತ್ತು ಹಗಲಿರುಳು ಶ್ರಮಿಸಿ ತಮ್ಮ ಪ ಹಕ್ಕುಗಳನ್ನ ಪಡ್ಕೊಂತ ಇದ್ದಾರೆ. ಹಾಗಾಗಿ ಈ ಕಾರ್ತಿಕ್ ಅವರ ಅವರು ಇವತ್ತು ಒಂದು ವರ್ಷ ನಮ್ಮನ್ನ ಬಿಟ್ಟು ಅಗಲಿರ್ಬೋದು, ಅವರ ದಿವ್ಯ ಚ- ಚೇತನ ನಮ್ಮೊಂದಿಗೆ ಇದೆ. ಯಾಕಂದ್ರೆ ಅವರು ಯಾವುದೇ ರೀತಿಯ ಹೊಂದಾಣಿಕೆಯ ವ್ಯಕ್ತಿ ಅಲ್ಲ. ಯಾಕಂದ್ರೆ ರಾಜ್ಯದ ದೊಡ್ಡ ದೊಡ್ಡ ನಾಯಕರು ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಕೆಲವೊಂದು ರೈತಪರ ಚಿಂತನೆಗಳನ್ನ, ಕಾರ್ಮಿಕ ಚಿಂತನೆಗಳನ್ನ ಮತ್ತು ರೈತಾಪಿ ವರ್ಗದವರಿಗೆ ಕೆಲವೊಂದು ಅನಾಹುತಗಳಾದ ಸಂದರ್ಭದಲ್ಲಿ ಬೇರೆಯವರಿಗೆಲ್ಲ ಹೊಂದಾಣಿಕೆ ಆದ್ರು. ಆದ್ರೆ ಆ ಸಂದರ್ಭದಲ್ಲಿ ಕಾರ್ತಿಕ್ ಅಂತ ಒಡ್ಡ ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ನಾಯಕರನ್ನೇ ವಿರೋಧ ಕಟ್ಟಿಕೊಂಡ್ರೆ ಅವ್ರ ಹೊಂದಾಣಿಕೆಗೆ ಎಂದೂ ಸಾಥ್ ಕೊಡ್ಲಿಲ್ಲ. ಅದನ್ನ ಈ ಸಂದರ್ಭದಲ್ಲಿ ನೆನೆಸ್ಬೇಕು. ಅವ್ರು ಹೊಂದಾಣಿಕೆ ಮಾಡ್ಕೊಂಡಿದ್ರೆ ರಾಜ್ಯ ಮಟ್ಟದಲ್ಲಿ ಯಾವುದೋ ಒಬ್ಬ ದೊಡ್ಡ ಎಂ ಎಲ್ ಎ ದೊಡ್ಡ ದೊಡ್ಡ ಒಂದು ಜೊತೆಗೆ ಇರ್ಬೋದಾಗಿತ್ತು. ಅಂತಂತವ್ರನ್ನೇ ಎದುರಾಕೊಂಡಿದ್ದು ನಾವು ನೋಡಿದೀವಿ. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ದೊಡ್ಡ ಒಂದು ರೈತ ಸಂಘವನ್ನ ತಾವೇ ಸ್ಥಾಪನೆ ಮಾಡಿದ್ರು. ಇವತ್ತು ವಿಜಯನಗರದಲ್ಲಿ ಆ ಒಂದು ಸ್ಥಾಪನೆ ಮಾಡಿದ್ದು ಅದಕ್ಕೆಲ್ಲ ನಾವು ಸಾಕ್ಷಿಭೂತರಾಗಿದ್ದೇವೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಇವತ್ತು ನನ್ನ ಸೋದರ ಆತ ನನಗೆ ಒಕ್ಕಲಿಂದ ಪ್ರೀತಿಯಿಂದ ಕರೆದ, ಶಾಸ್ತ್ರಿ ಬಂದ್ಬಿಡು, ನನ್ನ ರೈತ ಸಂಘಕ್ಕೆ ಬಾ, ನೀನು ನಿನ್ನ ನನ್ನ ಜೊತೆ ಇರ್ಬೇಕು, ನಿನ್ನ ಹೋರಾಟಗಳು ನಿನ್ನ ಮೊದಲಿಂದ ನಾನು ನೋಡಿದ್ದೀನಿ ಅಂತ ನನ್ನ ಪ್ರೀತಿಯಿಂದ ಒಬ್ಬ ಸೋದರನಂತ ರೀತಿಯಲ್ಲಿ ನನಗೆ ಕರೆದ್ರು. ಆ ಸಂದರ್ಭದಲ್ಲಿ ನಾನು ಆತನ ಜೊತೆಗೆ ಬರದೇ ಇರ್ಬೋದು, ಆದ್ರೂ ನಾನು ಒಬ್ಬ ರೈತಾಪಿ ಕುಟುಂಬದಿಂದ ಬಂದಿದ್ದೀನಿ. ಆತನ ಎಲ್ಲ ಹೋರಾಟಗಳಿಗೆ ನಾವು ಜೊತೆಗಿದ್ವಿ. ಹಿಂದೆ ಯಾವುದೇ ಸಂಘಟನೆ, ಆ ರೈತ ಪರ ಸಂಘಟನೆಯಲ್ಲಿ ಇದ್ದಾಗ ಪ್ರತಿಯೊಂದು ಒಂದು ಹತ್ತು ಹದಿನೈದು ವರ್ಷಗಳ ಕಾಲ ಅವ್ರ ಜೊತೆಗೆ ನಾವು ಇದ್ದಂಥವ್ರು. ಶಶಿಕಾಂತ್ ಶಂಬಳ್ಳಿ ಅವರು ಇರ್ಬೋದು, ನಾವಿರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸಹೋದರರು ಎಲ್ಲರೂ ಅವ್ರ ಜೊತೆಗಿದ್ದು ಇವತ್ತು ಅವರ ಹೋರಾಟಗಳಿಗೆ ನಾವು ಏನಾದ್ರೂ ಮುಂದೆ ಅವರ ಒಂದು ಜೀವ, ಅವರ ಆತ್ಮ ನಮ್ಮ ಜೊತೆಗೆ ಇರ್ಬೇಕಂದ್ರೆ ಅವರು ಏನು ನಿಲುವುಗಳನ್ನ ತಾಳಿದ್ರು ಅದೆಲ್ಲ, ಯಾಕಂದ್ರೆ ನೀವೆಲ್ಲರೂ ಇದ್ದೀರಿ, ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕಾರ್ತಿಕ್ ಜೊತೆಗೆ ಆತಗೆ ಮಾರ್ಗದರ್ಶನ ನೀಡಿದವರು ಇದ್ದೀರಿ, ಆತನಿಂದ ಮಾರ್ಗದರ್ಶನ ತಗೊಂಡವರು ಇದ್ದೀರಿ. ಹಂಗಾಗಿ ಆತನ ಹೋರಾಟದ ಹಾದಿ ಯಾವ ರೀತಿ ಇತ್ತು, ಯಾವ ಒಂದು ಉದ್ದೇಶದಿಂದ ಆ ಒಂದು ಸಂಘಟನೆಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು
ಸೂಜಿ ಹಿಂಗ ಆದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ. ಹಿಂಗ ಆದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಅಣ್ಣ, ನಮ್ಮ ನಮ್ಮ.
ಕಾರ್ತಿಕನ ಒಂದು ವರ್ಷದ ಕಾರ್ಯಕ್ರಮ ನಿಜವಾಗಿ ನೆನಪು ಮಾಡ್ತಾ ಇವತ್ತು ಒಳ್ಳೆ ಕಾರ್ಯಕ್ರಮ ರೈತರು ಹಮ್ಮಿಕೊಂಡಾರ. ರೈತರಿಗೆ ಬಹಳ ಸೇವೆ ಮಾಡಿ ಆದ ಕಾರಣ ನಿಜವಾಗಿ ನಾವು ಅಂದ್ಕೊಂಡಿದ್ದಿಲ್ಲ ಕಾರ್ತಿಕ್ ಆ ರೀತಿ ಅನ್ಯಾಯ ಆಗ್ತಾನಂತ. ಮತ್ತೆ ಅಕಾಲ ಮರಣಕ್ಕ ಆಗ್ತಂತ ಭಾಳ ಅನ್ಯಾಯ ಆಯ್ತು. ನಿಜವಾಗಿ ನಮ್ಮ ಸಮಾಜಕ್ಕೆ ಒಂದು ತೂಕದ ಮನುಷ್ಯ.
ಹತ್ರ ಇಟ್ರಿ,
ರೈತರ ಬಗ್ಗೆ
ಕರೆಕ್ಟ್ ಐತಿ, ಕರೆಕ್ಟ್ ಐತಿ, ಹತ್ರ ಇಟ್ರಿ.
ರೈತರ ಬಗ್ಗೆ ಒಳ್ಳೆ ಹೋರಾಟಗಾರ, ರೈತರ ಬಗ್ಗೆ ಒಳ್ಳೆ ಹೋರಾಟಗಾರ. ರೈತ ಸಂಘ ಹೊಸದಾಗಿ ಅಧ್ಯಕ್ಷ ಆಗ ಒಂದ್ಸಲ ರೈತ ಸಂಘಕ್ಕೆ ಅದು ಎದುರಾಗಿ ಬೇರೆ ತನ್ನ ಸ್ವಂತ ರೈತ ಸಂಘ ಕಟ್ಟಿದ. ಆ ಅಧ್ಯಕ್ಷ ಆದಾಗ ನಮ್ಮನ್ನ ಅದಕ್ಕೆ ಕರೆದಿದ್ದ. ಬಹಳ ಒಳ್ಳೇದಾಗಿ ನಾವು ನಿನ್ನ ಅಧ್ಯಕ್ಷರು ನೋಡಕಪ್ಪ ಆಸೆ ಇಟ್ಟಿಗ ಆತ ಮೀಟಿಂಗ್ ಮಾಡಿ ಎಲ್ಲರನ್ನ ಕಲಾಯಿಸಿ ಜಿಲ್ಲಾ ಸಂಘಟನೆ ಮಾಡಿದ, ಜಿಲ್ಲಾಧ್ಯಕ್ಷ ಕೂಡ ಆದ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಎಲ್ಲ ರೈತರಿಗೆ ನನ್ನ ಕೋಟಿ ಕೋಟಿ ನಮನಗಳು. ನಾವು ಈಗ ಈ ನಡುವೆ ನಾವು ಒಂದು ಒಂದು ಹೆಜ್ಜೆ ಮುಂದೆ ಇಡ್ತಿದ್ದೀವಿ. ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ನಮಗೆ ಸಮಾಜದೊಳಗೆ. ಬಡತನದಿಂದ ಹುಟ್ಟು ಬಡತನದಿಂದ ಹುಟ್ಟು ಏನೋ ಒಂದು ಸಾಧನೆ ಮಾಡ್ಬೇಕಂತೇಳಿ ನಾವು ನಾವು ಮೂವರು ಮಂದಿ ಅಣ್ತಂಬ್ರು. ನಮ್ಮ ತಂದೆ ತಾಯಿ ನಮಗೆ ಬಹಳ ಸಹ ಆತ್ಮೀಯತೆಯಿಂದ ಸಲಹಿ ಸಾಕಿದ್ದಾರೆ. ಕಷ್ಟ ಅಂಬುದು ಏನು ನಮ್ಗೆ ಗೊತ್ತಿದೆ. ಕಷ್ಟಕ್ಕೆ ಪ್ರತಿಫಲವಾಗಿ ಇವಾಗ ಚೆನ್ನಾಗಿದ್ದೀವಿ. ದೇಶ ಸೇವೆ ಮಾಡೋಣ, ಕರ್ನಾಟಕ ಸೇವೆ ಮಾಡೋಣ, ಭೂಮಿ ತಾಯಿ ಸೇವೆ ಮಾಡೋಣ. ಎಲ್ಲರೂ ಇದೇ ರೀತಿ ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರೂ ರೈತರೆಲ್ಲ ಇದೇ ರೀತಿ ಸೇರಿ ಒಳ್ಳೆ ಯಶಸ್ವಿಯಾಗಿ ಒಂದು ಯಾವುದೋ ಒಂದು ಪ್ರೋಗ್ರಾಮ್, ಸಣ್ಣ ಪ್ರೋಗ್ರಾಮ್ ಮಾಡಿದ್ರು ಕೂಡ ಚೆನ್ನಾಗಿ ನಿರ್ವಹಿಸಿಕೊಂಡು ಸಮಾಜದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ ಅಂತ ನೋಡ್ಕೊಂಡು ಇದೇ ರೀತಿ ಎಲ್ಲರೂ ಒಟ್ಟಿಗೆ ಕೂಡಿ ಸಮಾಜನ ಸೇವೆಯನ್ನ ಮಾಡೋಣ ಅಂತ. ಈ ರೈತರ ಸಮಾಜದ ಯಾವುದೇ ಸಣ್ಣ ಪುಟ್ಟ ಪ್ರೋಗ್ರಾಮ್ ಇರಲಿ, ನಮ್ಮ ಹೊಸ- ಹೊಸಪೇಟೆ ಹೊಸಪೇಟೆ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಅಧ್ಯಕ್ಷರು ಯಲ್ಲಪ್ಪ ಅವ್ರು ಹೇಳಿದ ಪ್ರಕಾರ ಯಾವುದೇ ಸಣ್ಣ ಪ್ರೋಗ್ರಾಮ್ ಇದ್ದರೂ ನಮಗೆ ಇನ್ವೈಟ್ ಮಾಡ್ರಿ. ನಾವು ಬಂದು ನಮ್ದೇನು ಕೈಲಿ ಆದಷ್ಟು ಒಂದು ಚಿನ್ನ ಆ, ಅಳಿಲು ಸೇವೆಯನ್ನು ನಾವು ಮಾಡಕ್ಕೆ ಬಯಸ ಪಡ್ತೀವಿ. ಯಾಕಂದ್ರೆ ನಮಗೆ ಇದು ಮಾತಾಡೋಕೆ ಇದು ಮೊದಲು ಸಾರಿ ನಾವು ಮಾತಾಡೋದು. ಏನಾದರೂ ಇದರಲ್ಲಿ ತಪ್ಪಲ್ಲಿದ್ರೆ ಸ್ವಲ್ಪ ಆ ಮನ್ನೆ ಮಾಡ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಎಸ್ ಎಸ್ ಕೆ ಸಮಾಜದ ಕಡೆಯಿಂದ ಮಜ್ಜಿಗೆ ವಿತರಣೆ ಆಗ್ತಾ ಇದೆ. ಇದಾದ ನಂತರ ದಾಸೋಹ ಸೇವೆ ಕೂಡ ಇದೆ. ದಯವಿಟ್ಟು ಇಲ್ಲಿ ಬಂದಿರ್ತಕ್ಕಂಥ.
ಫೋನ್ ಕೊಟ್ರ ಅವ್ರು.